ಹಾಯ್ ಫ್ರೆಂಡ್ಸ್, ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. Welcome to my YouTube channel. Friends, ಇವತ್ತು ನಾನು ಒಂದು ಒಳ್ಳೆ ಔಷಧಿಯ ಹಣ್ಣನ್ನು ತಂದಿದ್ದೀನಿ. ತುಂಬ ಜನ ಹೆಣ್ಮಕ್ಳಿಗೆ piles problem ಇದೆ, ಗಂಡ್ಮಕ್ಳಿಗಾಗ್ಲಿ ಹೆಣ್ಮಕ್ಳಿಗಾಗ್ಲಿ piles problem ಇದೆ. ಹಿಟ್ ಜಾಸ್ತಿ ಆಯಿತು ಅಂತಂದ್ರೆ ಅವ್ರಿಗೆ ಬ್ಲಡ್ ಹೋಗ್ತಾ ಇರುತ್ತೆ. ಅವ್ರಿಗೆ ಒಂದು ಹಣ್ಣಿನ ಜ್ಯೂಸ್ ಕುಡಿದ್ರೆ ತಂಪು ಅದು ಹಣ್ಣು, ಅವ್ರಿಗೆ ಬ್ಲೀಡಿಂಗು ಬ್ಲೀಡ್ ಬ್ಲಡ್ ಆಗೋದು ನಿಲ್ ನಿಲ್ಲುತ್ತೆ ಅದು. ಅದು ಯಾವ ಹಣ್ಣು ಅಂತಂದ್ರೆ ನೀವೆಲ್ಲರೂ ಬ್ಯಾಲ್ದಣ್ಣ ಅಂತ ಕೇಳಿದ್ದೀರಾ. ಆ ಬ್ಯಾಲ್ದಣ್ಣ ಜ್ಯೂಸ್ ಮಾಡ್ಕೊಂಡು ಕುಡಿಯೋದಾಗ್ಲಿ, ಇಲ್ಲ ಹಣ್ಣಿಗೆ ಸ್ವಲ್ಪ ಸಕ್ಕರೆ ಹಾಕೊಂಡು ತಿನ್ನೋದಾಗ್ಲಿ ಮಾಡಿದ್ರೆ ಅವ್ರಿಗೆ ಆ ಉರಿಯುತ್ತೆ ನೋಡಿ, ಆ ನೋವು ಪೇನ್ ಆಗ್ಲಿ, ಆ ಉರಿ ಊತ ಆಗ್ಲಿ ಎಲ್ಲನೂ ಕೂಡ ಕಮ್ಮಿ ಆಗುತ್ತೆ. ಬ್ಯಾಲ್ದಣ್ಣಿಂದ ತುಂಬಾನೇ ಉಪಯುಕ್ತ ಇದೆ. ಯಾರಿಗೆಲ್ಲ piles problem ಇದೆ ಅವರು ಯೂಸ್ ಮಾಡಿ ನೋಡಿ, ನಿಮ್ಗೆ ಅವಾಗ ಗೊತ್ತಾಗುತ್ತೆ. ಯಾಕಂದ್ರೆ ಇದು ನಾವು ಯೂಸ್ ಮಾಡಿ ನನಗೂ ಕೂಡ ಇದೆ, ನಾವು ಯೂಸ್ ಮಾಡೇನೆ ನಾನು ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಬೇಕಾದ್ರೂ ಕೂಡ ನಾನು ಅದನ್ನ ಮಾಡಿ ನಮಗೆ ಒಳ್ಳೇದು ಅಂತ ಅನ್ಸಿದ್ರೆ ಮಾತ್ರ, ಉಪಯುಕ್ತ ಆಗಿದ್ರೆ ಮಾತ್ರ ನಾನು ವಿಡಿಯೋನ ಅಪ್ಲೋಡ್ ಮಾಡೋದು. ಆ ಹಣ್ಣಿಂದ ತುಂಬಾನೇ ಉಪಯುಕ್ತ ಇದೆ. ಹೆಣ್ಣು ಮಕ್ಕಳಿಗಾಗಿ ಯಾರೆಲ್ಲ piles problem ಇಂದ ಪೇಯ್ನ್ ತಿಂತಾ ಇದ್ದೀರಾ ಅವರು ಅವ್ರಿಗೆ ಈ ಹಣ್ಣನ್ನ ಉಪಯೋಗಿಸಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ತುಂಬ ಜನ ಟೈಲರ್ಸು ಗಾರ್ಮೆಂಟ್ಸ್ಗೆ ಹೋಗೋರಾಗಿರ್ಬೋದು, ಹೊರಗಡೆ ಕೆಲ್ಸಕ್ಕೆ ಹೋಗೋರಾಗಿರ್ಬೋದು, ಎನಿ ಒನ್ ಟೈಮ್ ಕುತ್ಕೊಂಡು ಕೆಲಸ ಮಾಡೋ ಅಂಥವ್ರಾಗಿರ್ಬೋದು, ಚೇರ್ ಮೇಲೆ ಎನಿ ಒನ್ ಟೈಮ್ ಕುತ್ಕೊಂಡು ಕೆಲಸ ಮಾಡೋ ಅಂಥವ್ರಾಗಿರ್ಬೋದು, ಅವ್ರಿಗೆ ತುಂಬಾ ಪೇಯ್ನ್ ಇರುತ್ತೆ. ಅಂಥವ್ರು ಈ ಹಣ್ಣನ್ನ ಯೂಸ್ ಮಾಡಿ ನೋಡಿ, ತುಂಬಾ ಉಪಯುಕ್ತ ಇದೆ ಅಂತಲೇ ಹೇಳ್ಬೋದು. ಹಾಗೆ ನಾನು ಒಂದು ಆ ಹಣ್ಣನ್ನ ತುಂಬ ಜ್ಯೂಸ್ ಮಾಡಿ ವಾರದಲ್ಲಿ ಎರಡು ಮೂರು ದಿನನಾದರೂ ಕುಡಿಬೇಕು, ಅವಾಗ ಕಮ್ಮಿ ಆಗ್ತಾ ಬರುತ್ತೆ ಅದು. ಒಂದು ಹಣ್ಣು ತಂದು ಇಟ್ಕೊಂಡು ಒಬ್ರಿಗೆ ಮಾಡ್ಕೊಳ್ಳೋದಾದ್ರೆ ನೀವು ಒಂದು ಎರಡು ಮೂರು ಸತಿ ಮಾಡ್ಕೋಬೋದು, ಸ್ವಲ್ಪ ಸ್ವಲ್ಪ ಹಣ್ಣು ಹಾಕ್ಬಿಟ್ಟು ಮಾಡ್ಕೋಬೋದು. ಇಲ್ಲ ಹಾಗೆ ಹಣ್ಣನ್ನ ಎರಡು ಹೋಳ್ ಮಾಡ್ಬಿಟ್ಟು ಅದರಲ್ಲಿ ಬರೋದು ಹಣ್ಣನ್ನ ತಕೊಂಡು ಸಕ್ಕರೆ ಎಲ್ಲ ಮಿಕ್ಸ್ ಮಾಡಿ ಅದಕ್ಕೆ ತಿನ್ಬೋದು. ಬೇರೆ ಏನು ಯೂಸ್ ಮಾಡೋಂತಿದ್ರೆ ಜ್ಯೂಸ್ ಮಾಡಿದ್ರೆ ಏಲಕ್ಕಿ ಕಾಯಿ ಹಾಗೆ ಬೆಲ್ಲ, ಬೆಲ್ಲ ಯೂಸ್ ಮಾಡೋದಿಲ್ಲ ಅಂದ್ರೆ ಸಕ್ಕರೆನ ಯೂಸ್ ಮಾಡಿಬಿಟ್ಟು ನೀವು ಮನೆಯಲ್ಲಿ ಮಾಡ್ಕೊಂಡು ಕುಡಿಬೋದು. ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ನನಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಮತ್ತೆ ಮುಂದಿನ ವಿಡಿಯೋಗೆ ಪ್ರೋತ್ಸಾಹ ನೀಡಿ. ಪ್ಲೀಸ್ ವಿಡಿಯೋ ನೋಡ್ತಾ ಇದ್ದೀರಾ ಯಾರುವೆ ಒಂದು ಲೈಕ್ ಒಂದು ಕಮೆಂಟ್ಸ್ ಮಾಡ್ತಾ ಇಲ್ಲ, ಪ್ಲೀಸ್ ಒಂದು ಲೈಕ್ ಒಂದು ಕಮೆಂಟ್ಸ್ ಮಾಡಿ. ನಿಮ್ಮ ಒಂದು ಲೈಕು ನಮಗೆ ತುಂಬಾನೇ ಪ್ರಾಮುಖ್ಯತೆ ಇದೆ. ಒಂದು ಲೈಕ್ ಒಂದು ಕಮೆಂಟ್ಸ್ನಿಂದ ನಮಗೆ ಮುಂದಿನ ವಿಡಿಯೋ ಮಾಡೋದಕ್ಕೆ ಒಂದು ಬೆಂಬಲವಾಗಿರುತ್ತೆ ಅಂತಾನೆ ಹೇಳ್ಬೋದು. ನೀವೆಲ್ಲರೂ ನೋಡಿ ಪ್ರೋತ್ಸಾಹ ನೀಡಿದ್ರೆ ತಾನೇ ನಾವು ಮುಂದೆ ಹೋಗೋದಕ್ಕೆ ಸಾಧ್ಯ. ಪ್ಲೀಸ್ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರೂ ಒಂದು ಹಾಗೆ ಒಂದು ಕಮೆಂಟ್ಸ್ ಒಂದು ಲೈಕ್ ಕೊಡಿ ಅಂತ ನಾನು ನಿಮ್ಮ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೆಲ್ತಿ ಫುಡ್ಡು ತೊಗೊಂಡು ಬರ್ತೀನಿ ನಾನು. ಓಕೆ ಫ್ರೆಂಡ್ಸ್, ಬಾಯ್. ತುಂಬ ಜನನೇ ನೋಡಿ ನನಗೆ ಪ್ರೋತ್ಸಾಹ ಮಾಡ್ತಾ ಇದ್ದೀರಾ. Thank you, thank you so much friends. Bye bye.